ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಮಧ್ಯವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಕೇಳಬಹುದಾದಂತಹ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಮೂರು ಅಂಕದ ಪ್ರಶ್ನೋತ್ತರಗಳು ನಿಮ್ಮ ಮಿಡ್ ಟರ್ಮ್ ಎಕ್ಸಾಮ್ಗೆ ಯಾವ ಸಿಲೆಬಸ್ ಇದೆಯಲ್ಲ ಅದನ್ನು ಆಧರಿಸಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಇದು ಪದ್ಯಗಳಿಗೆ ಸಂಬಂಧಿಸಿದಂತಹ ಮೂರು ಅಂಕದ ಪ್ರಶ್ನೋತ್ತರಗಳು. ಮೊದಲನೇದಾಗಿ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹದ್ದು, ಕೃತಾಂತ ಜಿಹ್ವೆ ಪೊಡಕರಿಸುವ ಓಲ್ ಅನ್ನುವಂತಹದ್ದು. ಈ ಒಂದು ಒಂದು ವಾಕ್ಯವನ್ನ ಆಯ್ಕೆಯನ್ನು ಮೊದಲು ಬರೀಬೇಕಾಗುತ್ತೆ. ಈ ಒಂದು ವಾಕ್ಯವನ್ನ ನಾಗಚಂದ್ರ ಅವರು ಬರೆದಿರುವಂತಹ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹ ಒಂದು ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ರಾವಣನ ದೃಢ ನಿಲುವಿನ ಪ್ರಾರ್ಥನೆಯನ್ನ ಮೆಚ್ಚಿ ಬಹುರೂಪಿಣಿ ವಿದ್ಯೆ ಒಲಿದು ಬಂದ ರೀತಿಯನ್ನ ವಿವರಿಸುವಂತಹ ಸಂದರ್ಭದಲ್ಲಿ ಈ ವಾಕ್ಯ ಆ ಬಂದಿರುವಂತಹದ್ದನ್ನು ನೋಡ್ಬೋದು. ಇದರ ಒಂದು ವಾಕ್ಯದ ಸ್ವಾರಸ್ಯವನ್ನ ನೋಡೋದಾದ್ರೆ, ಮುಂಗಾರು ಮಳೆಯ ಸಂದರ್ಭದಲ್ಲಿ ಬರುವಂತಹ ಸಿಡಿಲಿನ ಆರ್ಭಟವನ್ನು ಯಮನು ತನ್ನ ನಾಲಿಗೆಯನ್ನ ಅಲುಗಾಡಿಸ್ತಾ ಉಂಟಾದ ಕೋಲಾಹಲವನ್ನ ವಿವರಿಸುವ ಶಬ್ದಗಳ ನಡುವೆ ಬಹುರೂಪಿಣಿ ಪ್ರತ್ಯಕ್ಷಗೊಳ್ತಾಳೆ. ಇಲ್ಲಿ ಕವಿಯ ಔಚಿತ್ಯಪೂರ್ವವಾದಂತಹ ಹೋಲಿಕೆಯನ್ನ ಮನೋಹರವಾಗಿ ಚಿತ್ರಿಸಿರುವಂತಹದ್ದನ್ನ ನೋಡಬಹುದಾಗಿದೆ. ಮುಂದಿನ ಒಂದು ವಾಕ್ಯ ಅಸಾಧ್ಯಮಪ್ಪ ಮರುವಕ್ಕಮಿಲ್ಲ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನು ಕೂಡ ಅಷ್ಟೇ ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹ ಒಂದು ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಹಾಗೆ ಈ ಒಂದು ಪದ್ಯವನ್ನ ಬರೆದಂತಹವರು ನಾಗಚಂದ್ರ ಕವಿ ಅಂತ ಹೇಳ್ಬಿಟ್ಟು ನೀವು ಇವುಗಳನ್ನ ಬರೀಬೇಕಾಗುತ್ತೆ ಆಯ್ಕೆಯನ್ನ. ಹಾಗೆ ಒಂದು ಸಂದರ್ಭವನ್ನ ನೋಡೋದಾದ್ರೆ, ಬಹುರೂಪಿಣಿಯನ್ನು ಒಲಿಸಿಕೊಂಡ ರಾವಣನು ಅದನ್ನ ಪ್ರಯೋಗಿಸಿದ ನಂತರ ಆತ್ಮ ಪ್ರಶಂಸೆಯನ್ನ ಮಾಡಿಕೊಳ್ಳುವಂತಹ ಸಂದರ್ಭ ಇದಾಗಿದೆ. ಇನ್ನು ಸ್ವಾರಸ್ಯ, ಬಹುರೂಪಿಣಿ ವಿದ್ಯೆಯನ್ನು ಪರೀಕ್ಷಿಸಿದ ನಂತರ ರಾವಣನಿಗೆ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇದರಿಂದಾಗಿ ಆತ್ಮ ಪ್ರಶಂಸೆ ಮಾಡಿಕೊಳ್ತಾ ಈ ಮೂರು ಜಗತ್ತಿನಲ್ಲಿ ನನ್ನ ಸಮಾನರು ಮತ್ತು ನನಗಿಂತ ಅಧಿಕ ಶಕ್ತಿವಂತರು ಯಾರಿಲ್ಲ, ಯುದ್ಧದಲ್ಲಿ ನನ್ನನ್ನು ಗೆಲ್ಲಲು ಯಾರಿಂದಲೂ ಕೂಡ ಅಸಾಧ್ಯ, ನನಗೆ ಪ್ರತಿಪಕ್ಷವೇ ಇಲ್ಲ. ಆದ್ದರಿಂದ ರಾಮನನ್ನ ಮರೆತು ತನ್ನನ್ನು ಒಪ್ಪಿ ಸಾಮ್ರಾಜ್ಯ ಸುಖವನ್ನ ಅನುಭವಿಸುವಂತೆ ಅಹಂಕಾರದ ಮಾತುಗಳನ್ನ ಆಡ್ತಾನೆ. ಮುಂದಿನದು ಕದಡಿದ ಸಲಿಲಂ ತಿಳಿ ಬಂದದೆ ಅನ್ನುವಂತಹದ್ದು. ನಿಮಗೆ ಈ ಒಂದು ಉತ್ತರವನ್ನ ಒಂದು ನನ್ನ ವಿಡಿಯೋದ ಪ್ಲೇ ಲಿಸ್ಟಲ್ಲಿ ಹೋದರೆ ಸಂಪೂರ್ಣವಾದಂತಹ ಗದ್ಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹದ್ದು, ಪದ್ಯಕ್ಕೆ ಕೂಡ ಸಂಪ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಪ್ರಶ್ನೋತ್ತರಗಳನ್ನು ಹಾಗೆ ಸಂದರ್ಭದ ವಾಕ್ಯಗಳನ್ನು ಕೂಡ ಕೊಟ್ಟಿದ್ದೇನೆ, ಅದನ್ನು ನೀವು ರೆಫರ್ ಮಾಡ್ಬೋದು. ಹಾಗೆ ಉದಾತ್ತನೋಳ್ ಪುಟ್ಟದಂತೆ ನೀಲಿ ರಾಗಮ್ಮ ಅನ್ನುವಂತಹದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ, ಸೀತೆಯ ಮೇಲೆ ರಾವಣನಿಗೆ ವೈರಾಗ್ಯ ಮೂಡಿ ಅವನ ಮನಸ್ಸು ಪರಿವರ್ತನೆಯಾಗುವಂತಹ ಸಂದರ್ಭ ವಿವರಿಸುವಾಗ ಬಂದಿರುವಂತಹದ್ದನ್ನು ನೋಡ್ಬೋದು. ಹಾಗೆ ಸ್ವಾರಸ್ಯವನ್ನ ನೋಡೋದಾದ್ರೆ, ಮೂರ್ಛಿತಳಾಗಿ ಬಿದ್ದ ಸೀತೆಯ ಬಗ್ಗೆ ಅನುಕಂಪ ಮೂಡಿ ತಾನು ಮಾಡಿದ ತಪ್ಪಿನ ಅರಿವುಂಟಾಗಿ ರಾವಣನ ಮನಸ್ಸು ಕಲುಷಿತಗೊಂಡು ನೀರು ತಂತಾನೇ ತಿಳಿಯಾಗುವಂತೆ ರಾವಣನಂತಹ ಉತ್ತಮ ವ್ಯಕ್ತಿಯಲ್ಲಿ ಮನದ ಪರಿವರ್ತನೆ ಆಗ್ತದೆ. ಹಾಗೆ ಮುಂದಿನ ಒಂದು ಪದ್ಯ ಬಸವಣ್ಣನವರ ವಚನಗಳಿಗೆ ಸಂಬಂಧಿಸಿರುವಂಥದ್ದು. ತಾನೇ ಲಘು ಮಾಡಿ ಲಘುವಾದನೆಯ ಅನ್ನುವಂಥದ್ದು. ಆಯ್ಕೆಯನ್ನು ನೋಡೋದಾದ್ರೆ ಉರುಲಿಂಗ ಪದ್ಯ ವಚನಗಳು ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡೋದಾದ್ರೆ ಗುರುವಿಗೆ ಇರಬೇಕಾದಂತಹ ಮೂಲ ಗುಣಗಳು ಮತ್ತು ಗುರುವಿನ ಘನತೆಯನ್ನ ವಿವರಿಸ್ತಾ ಈ ಮಾತನ್ನ ಹೇಳ್ತಾರೆ. ಇನ್ನು ಸ್ವಾರಸ್ಯವನ್ನ ನೋಡೋದಾದ್ರೆ ಸರ್ವಶ್ರೇಷ್ಠನಾದ ಗುರುವು ಲಿಂಗ, ಜಂಗಮ ಮತ್ತು ಪ್ರಸಾದಗಳನ್ನ ಅಲಕ್ಷ್ಯ ಮಾಡಿ ಲಘುವಾಗಿ ವರ್ತಿಸಬಾರ್ದು. ಹಾಗೆ ವರ್ತಿಸಿದರೆ ಅದು ಆಚಾರ ಎನ್ನಲು ಸಾಧ್ಯವಿಲ್ಲ ಹಾಗೂ ಗುರು ಲಘುವಾಗುತ್ತಾನೆ ಅನ್ನುವಂತಹದ್ದು. ಹಾಗೆ ಮುಂದಿನದು ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿರುವಂಥದ್ದು. ಈ ಒಂದು ಪದ್ಯವನ್ನು ರಚಿಸಿರುವಂಥದ್ದು ಕುಮಾರವ್ಯಾಸರು. ಇಲ್ಲಿ ಕೊಟ್ಟಿರುವಂತಹ ಕೇವಲ ಇಂಪಾರ್ಟೆಂಟ್ ಆಗಿರುವಂತಹದನ್ನು ಮಾತ್ರ ಕೊಡ್ತಾ ಹೋಗಿದೆ. ಹುರುಳಿಲ್ಲದೆ ಕುಡಿವೆನು ಘೋರತರ ವಿಷವ ಅನ್ನುವಂಥದ್ದು. ಈ ಒಂದು ವಾಕ್ಯವನ್ನ ಕುಮಾರವ್ಯಾಸ ಕವಿ ಬರೆದಿರುವಂತಹ ಇನ್ನು ಹುಟ್ಟದೇ ಇರಲಿ ನಾರಿಯರನ್ನವಲು ಅನ್ನುವಂತಹ ಒಂದು ಪದ್ಯದಿಂದ ಆರಿಸಲಾಗಿದೆ. ಸಂದರ್ಭವನ್ನು ನೋಡಿದರೆ ಕೀಚಕನಿಂದ ತನಗೆ ಆದ ಅಪಮಾನಕ್ಕೆ ತಕ್ಕ ಪ್ರತೀಕಾರ ಮತ್ತು ರಕ್ಷಿಸಲು ಭೀಮನಿಂದ ಸ್ಪಂದನೆ ಸಿಗದಿದ್ದರೆ ಆತ್ಮಹತ್ಯೆಗೆ ಶರಣಾಗುವಂತೆ ದ್ರೌಪದಿ ಹೇಳುವಂತಹ ಸಂದರ್ಭದಲ್ಲಿ ಬಂದಿದೆ. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಪಾಂಡವರಲ್ಲಿ ಭೀಮನು ಒಬ್ಬನೇ ಪರಾಕ್ರಮಿ, ಆತನು ಮಾತ್ರ ಈಗ ಕೀಚಕನನ್ನ ಎದುರಿಸಲು ಸಮರ್ಥನಂತ ಅನಿಸ್ತಾನೆ ಅಂತ ಹೇಳ್ಬಿಟ್ಟು ತೀರ್ಮಾನಿಸಿ ಅವನು ಸಹಾಯ ಮಾಡದಿದ್ರೆ ಘೋರತರವಾದಂತಹ ವಿಷ ಕುಡಿಯುವುದಾಗಿ ಹೇಳ್ತಾಳೆ. ಒಬ್ಬಳನ್ನಾಳಿರಿ ಆಳಲಾರಿರಿ ಗಂಡರು ನೀವು ಬಂಡರು ಅನ್ನುವಂಥದ್ದು. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ತನ್ನನ್ನ ಕೀಚಕನ ಬಾಧೆಯಿಂದ ರಕ್ಷಿಸಲು ಒಪ್ಪದ ಭೀಮನ ನಿಲುವನ್ನ ಖಂಡಿಸ್ತಾ ದ್ರೌಪದಿ ಹೇಳುವಂತಹ ಮಾತುಗಳಿವು. ಸ್ವಾರಸ್ಯ, ಅಣ್ಣ ಧರ್ಮರಾಯನ ಮಾತನ್ನು ಮೀರುವುದಿಲ್ಲ ಎಂದು ಭೀಮ ಹೇಳಿದಾಗ ಕೆರಳಿದ ದ್ರೌಪದಿ ಹೆಂಡತಿಯ ಮಾನ ರಕ್ಷಣೆಯ ವಿಷಯದಲ್ಲಿ ಒಬ್ಬನೇ ಗಂಡ ವೈರಿಯನ್ನ ಕೊಲ್ಲಲು ತಾನು ಸಾಯಲು ಯೋಚಿಸುವುದಿಲ್ಲ, ಆದರೆ ನೀವು ಐದು ಜನರು ನನ್ನನ್ನು ಒಬ್ಬಳನ್ನ ರಕ್ಷಿಸಲು ಅಸಮರ್ಥರು ಎಂದು ನಿಂದಿಸುವಂತಹ ಒಂದು ಅದನ್ನ ಈ ಒಂದು ವಾಕ್ಯದಲ್ಲಿ ಕಾಣಬಹುದಾಗಿದೆ. ಮುಂದಿನದು ಪಗೆಯಂ ಬಾಲಕನೆಂಬರೆ ಅನ್ನುವಂತಹದ್ದು. ತೃಣವೇ ಪರ್ವತವಲ್ಲವೇ ಅನ್ನುವಂಥದ್ದು ಆಯ್ಕೆಯನ್ನು ಬರೀಬೇಕಾಗತ್ತೆ. ಈ ಒಂದು ವಾಕ್ಯವನ್ನ ಪಗೆಯಂ ಬಾಲಕನೆಂಬರೆ ಅನ್ನುವಂತಹ ಒಂದು ಪದ್ಯ ಭಾಗದಿಂದ ಆರಿಸಲಾಗಿದೆ. ಈ ಒಂದು ಪದ್ಯವನ್ನ ಪುಲಿಗೆರೆ ಸೋಮನಾಥರವರು ರಚಿಸಿದ್ದಾರೆ ಅನ್ನುವಂಥದ್ದನ್ನ ಬರೆದ್ಬಿಟ್ಟು ಸಂದರ್ಭವನ್ನ ಬರಿತಾ ಹೋಗ್ಬೇಕಾಗುತ್ತೆ. ಆಪತ್ಕಾಲದಲ್ಲಿ ಸಮಯಕ್ಕೆ ಸರಿಯಾಗಿ ದೊರೆತ ಸಣ್ಣ ಸಹಾಯವು ಶ್ರೇಷ್ಠವಾದುದು, ಪರ್ವತದಷ್ಟೇ ಹಿ ಹಿಂಡು ಅಂತ ಹೇಳ್ಬಿಟ್ಟು ಹೇಳುವಾಗ ಅದು ಬಂದಿರುವಂಥದ್ದು. ಅಂದ್ರೆ ಹ್ಮ್ ಹುಲ್ಲಿನಷ್ಟು ಸಹಾಯ, ಕಷ್ಟದಲ್ಲಿದ್ದಾಗ ಹುಲ್ಲಿನಷ್ಟು ಸಹಾಯವನ್ನ ಮಾಡಿದ್ರೆ ಅದು ಪರ್ವತಕ್ಕೆ ಸಮಾನ ಅನ್ನುವಂತಹದನ್ನ ಹೇಳುವಾಗ ಈ ಒಂದು ವಾಕ್ಯ ಬಂದಿರುವಂತಹದ್ದು. ಸ್ವಾರಸ್ಯವನ್ನು ನೋಡೋದಾದ್ರೆ ಹಸಿದವನಿಗೆ ಅನ್ನ ಸಿಕ್ಕಿದಂತೆ, ಮುಪ್ಪಿನಲ್ಲಿರುವಂತಹ ತಂದೆ ತಾಯಿಗಳಿಗೆ ಸಲಹುವ ಮಗನಂತೆ, ಒಣಗುತ್ತಿರುವ ಪೈರಿಗೆ ಮಳೆ ಆಸರೆಯಾದಂತೆ, ಸಕಾಲದಲ್ಲಿ ದೊರೆಯುವಂತಹ ಒಂದು ಹುಲ್ಲು ಕಡ್ಡಿಯಷ್ಟು ಸಹಾಯವೂ ಕೂಡ ಪರ್ವತದಷ್ಟೇ ದೊಡ್ಡದು ಅಂತ ಹೇಳುವಂತಹ ಸಂದರ್ಭದಲ್ಲಿ ಈ ಒಂದು ವಾಕ್ಯದ ಸ್ವಾರಸ್ಯವನ್ನು ನೋಡಬಹುದಾಗಿದೆ. ಲೋಕದೋಳ್ ಮಡಿಯೇ ನಿರ್ಮಲ ಚಿತ್ತವಯ್ಯ ಅನ್ನುವಂತಹದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ಅಂತರಂಗ ಶುದ್ಧಿಯೇ ನಿಜವಾದಂತಹ ಮಡಿ ಎಂದು ಹೇಳುವಂತಹ ಸಂದರ್ಭದಲ್ಲಿ ಬಂದಿರುವಂತಹದ್ದನ್ನು ನೋಡ್ಬೋದು. ಸ್ವಾರಸ್ಯ, ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳನ್ನು ತುಂಬಿಕೊಂಡು ಹೊರಗೆ ಸ್ನಾನ ಮಾಡಿದರೆ ದೇಹದೊಳಗಿನ ಕೆಸರು ಹೋಗುವುದಕ್ಕೆ ಹೇಗೆ ಸಾಧ್ಯ? ಹಾಗೆ ಪರಮ ಪಾಪಿ ಪುಣ್ಯ ಸ್ಥಳಗಳಿಗೆ ಹೋಗಿ ತೀರ್ಥ ಸ್ನಾನ ಮಾಡಿದರೆ ಅದು ಕಾಗೆ ಮಾಡುವ ಸ್ನಾನಕ್ಕೆ ಸಮ. ಇವು ಬೇವಿನ ಹಣ್ಣನ್ನು ಬೆಲ್ಲದಲ್ಲಿ ಮುಳುಗಿಸಿದರೆ ಹೇಗೆ ವ್ಯರ್ಥವೋ ಅಂತಹ ವ್ಯರ್ಥ ಪ್ರಯತ್ನಗಳಾಗ್ತವೆ ಅನ್ನುವಂಥದ್ದನ್ನು ನೋಡ್ಬೋದು. ಇನ್ನು ಮುಂದಿನ ಒಂದು ಪದ್ಯ ಜಾಲಿಯ ಮರದಂತೆ ಅನ್ನುವಂಥದ್ದು, ಮೂಲಾಗ್ರ ಪರಿಯಂತೆ ಮುಳ್ಳು ಕೂಡಿಪ್ಪಂತೆ ಅನ್ನುವಂತಹದ್ದು. ಹಾಗೆ ಮುಂದಿನದು ಕುಸುಮ ವಾಸನೆಯೆಲ್ಲ ಕೂಡಲು ಸ್ಥಳವಿಲ್ಲ ಅನ್ನುವಂಥದ್ದು. ಈ ವಾಕ್ಯವನ್ನು ಪುರಂದರದಾಸರ ಜಾಲಿಯ ಮರದಂತೆ ಎಂಬ ಒಂದು ಕೀರ್ತನೆಯಿಂದ ಆರಿಸಿದೆ. ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ಜಾಲಿಯ ಮರದ ವ್ಯರ್ಥ ಬದುಕನ್ನ ದುರ್ಜನರಿಗೆ ಹೋಲಿಕೆ ಮಾಡುವಾಗ ಹೇಳಲಾಗಿದೆ. ಸ್ವಾರಸ್ಯವನ್ನ ನೋಡೋದಾದ್ರೆ ಸಮಾಜದಲ್ಲಿನ ದುರ್ಜನರನ್ನ ಪುರಂದರದಾಸರು ಜಾಲಿಯ ಮರಕ್ಕೆ ಸಮೀಕರಿಸ್ತಾ ಜಾಲಿಯ ಮರ ಹಸಿದು ಬಂದವರಿಗೆ ಹಣ್ಣು ನೀಡುವುದಿಲ್ಲ, ಕುಸುಮ ವಾಸನೆ ಇಲ್ಲ, ಬಿಸಿಲಲ್ಲಿ ಬಳಲಿ ಬಂದವರಿಗೆ ಕೂರಲೂ ಕೂಡ ಸ್ಥಳವಿಲ್ಲ, ರಸದಲ್ಲಿ ವಿಷ ತುಂಬಿದಂತೆ ದುರ್ಜನರು ನಿರುಪಯುಕ್ತರು ಅಂತ ಹೇಳಬಹುದಾಗಿದೆ. ಹಾಗೆ ಮುಂದಿನ ಒಂದು ಪದ್ಯ ಹಬ್ಬಲಿಯವರ ರಸಬಳ್ಳಿ ಅನ್ನುವಂಥದ್ದು, ಇದು ಒಂದು ಜನಪದ ಗೀತೆ. ಹಾಗೆ ಬಂಗಾರ ನಿನಗೆ ಸ್ಥಿರವಲ್ಲ ಅನ್ನುವಂಥದ್ದು ಈ ಒಂದು ವಾಕ್ಯದ ಆಯ್ಕೆಯನ್ನ ನೋಡೋದಾದ್ರೆ ಹಬ್ಬಲಿಯವರ ರಸಬಳ್ಳಿ ಅನ್ನುವಂತಹ ಒಂದು ಜನಪದ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭವನ್ನ ನೋಡೋದಾದ್ರೆ ಶ್ರೀಮಂತಿಕೆ ಎಂಬುದು ಯಾರಿಗೂ ಕೂಡ ಶಾಶ್ವತ ಅಲ್ಲ. ಶ್ರೀಮಂತಿಕೆ ಬಂದಾಗ ಅಹಂಕಾರ ತೋರ್ಬಾರ್ದು ಎಂದು ಹೇಳುವಾಗ ಬಂದಿರುವಂತಹದ್ದನ್ನು ನೋಡ್ಬೋದು. ಇನ್ನು ಸ್ವಾರಸ್ಯವನ್ನು ನೋಡೋದಾದ್ರೆ ಬಂಗಾರದ ಬಳೆಯ ತೊಟ್ಟು ಶ್ರೀಮಂತಿಕೆಯ ಅಹಂಕಾರ ತೋರಿಸ್ತಾ ಬಡವರನ್ನ ನಿಂದಿಸ್ಬೇಡ. ಮಧ್ಯಾಹ್ನದ ಉರಿ ಬಿಸಿಲು ಸಂಜೆಯಾದಂತೆ ಕ್ರಮೇಣ ಕಡಿಮೆ ಆಗುವಂತೆ ನಿನ್ನ ಶ್ರೀಮಂತಿಕೆಯು ಕೂಡ ಕರ ಕರಗ್ತದೆ, ಅದು ಯಾರಿಗೂ ಕೂಡ ಶಾಶ್ವತ ಅಲ್ಲ ಅಂತ ಹೇಳ್ತಾ ಈ ಮಾತನ್ನ ಹೇಳಲಾಗಿದೆ. ಹಾಗೆ ಜ್ಯೋತಿ ನಿನ್ನಾರ ಹೋಲಾರ ಅನ್ನುವಂಥದ್ದು ತಾಯಿಯ ಮಹತ್ವವನ್ನು ತಿಳಿಸುವಂತಹ ಸಂದರ್ಭ ಇದಾಗಿದೆ. ತಾಯಿಯನ್ನ ಜ್ಯೋತಿಗೆ ಹೋಲಿಸ್ತಾ ಸಾವಿರ ಉರಿಯುವ ಕೊಳ್ಳಿ ಒಲೆಯಲ್ಲಿದ್ರೂ ಕೂಡ ಒಂದು ಹಣತೆ ನೀಡುವಂತಹ ಬೆಳಕು ಅವು ನೀಡಲಾರದು ಅಂತ ಹೇಳ್ಬಿಟ್ಟು ತಾಯಿಯ ಮಹತ್ವವನ್ನ ಹೇಳಿರುವಂತಹದ್ದನ್ನು ನೋಡ್ಬೋದು. ಹಾಗೆ ತಾಯಿ ಇಲ್ಲದ ತವರಿಗೆ ಹೋಗದಿರು ನನ್ನ ಮನವ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡೋದಾದ್ರೆ ಹೆತ್ತ ತಾಯಿ ಇಲ್ಲದ ತವರು ಮನೆ ಹೆಣ್ಣು ಮಗಳಿಗೆ ಸಂತೋಷ ನೀಡಲಾರದು, ಅದು ಅವಮಾನಕ್ಕೆ ದಾರಿ ಮಾಡಿಕೊಡ್ತದೆ. ಹಾಗೆ ಸ್ವಾರಸ್ಯ, ಎತ್ತ ತಾಯಿ ಇಲ್ಲದ ತವರಿಗೆ ಮಗಳು ಹೋದರೆ ಬಾಯಾರಿಕೆಯಿಂದ ನೀರು ಕುಡಿಯಲು ಕೆರೆಯ ತನಕ ಬಂದು ಕೊನೆಗೆ ನೀರು ಸಿಗದೆ ನೊಂದ ಕರುವಿನಂತೆ ಹೆಣ್ಣಿನ ಬಾಳಿನಲ್ಲಿಯೂ ಕೂಡ ಅದೇ ರೀತಿ ಆಗುತ್ತದೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸ್ವಾರಸ್ಯ ಆಗಿದೆ. ಇಷ್ಟು ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಗೆ ಕೇಳಬಹುದಾದಂತಹ ಸಂದರ್ಭದ ವಾಕ್ಯಗಳಾಗಿತ್ತು. ಇಂದಿನ ಒಂದು ಎರಡು ಸಂದರ್ಭದ ವಾಕ್ಯಗಳನ್ನು ಮುಂದೆ ವಿವರಿಸಿರ್ತೇನೆ. ಧನ್ಯವಾದಗಳು.